ಹಾಯ್, ಹಲೋ, ನಮಸ್ಕಾರ. ಹಿಸ್ಟಾರಿಕಲ್ ವರ್ಲ್ಡ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಹೊಡೆದಾಡಿದವರು ಯಾರೂ ಕೂಡ ಯಶಸ್ಸನ್ನು ಕಂಡಿದ್ದು ಇತಿಹಾಸದಲ್ಲೇ ಇಲ್ಲ. ಹೆಣ್ಣಿನ ಮೋಹಕ್ಕೆ ಬಿದ್ದು ಅದೆಷ್ಟೋ ತಲೆಗಳು ಉರುಳಿದ್ದನ್ನ, ಸಾಮ್ರಾಜ್ಯಗಳು ಸರ್ವನಾಶ ಆಗಿದ್ದನ್ನ ಕಂಡಿದ್ದೇವೆ. ರಾಣಿ ಪದ್ಮಾವತಿಯ ಸೌಂದರ್ಯವನ್ನ ನೋಡುವ ಹಠಕ್ಕೆ ಬಿದ್ದು ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ಸ್ಫುರದ್ರೂಪಿ ಅಜಾನುಬಾಹು ಅಪ್ಪಟ ಶಿವಭಕ್ತನಾಗಿದ್ದರೂ ಕೂಡ ಸೀತೆಯನ್ನು ಅಪಹರಿಸಿದ್ದ ಒಂದೇ ಒಂದು ಪ್ರಮಾದಕ್ಕಾಗಿ ರಾವಣ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳಬೇಕಾಯಿತು. ಇಂತಹ ಅನೇಕ ಕಥೆಗಳನ್ನು ಇತಿಹಾಸ ಹಾಗೂ ನಮ್ಮ ಪುರಾಣಗಳಲ್ಲಿ ನಾವು ಓದಿದ್ದೀವಿ ಮತ್ತು ಕೇಳಿದ್ದೀವಿ. ಬಂಧುಗಳೇ, ಜಗತ್ತಿನ ಇತಿಹಾಸದ ಪುಟಗಳನ್ನು ತಿರುಗುತ್ತಾ ಹೋದರೆ ಆ ಪರಮ ಸುಂದರಿಯ ಇತಿಹಾಸವನ್ನು ಯಾರೂ ಕೂಡ ಮರೆಯೋ ಹಾಗಿಲ್ಲ. ಕನಿಷ್ಠ ಪಕ್ಷ ಅವಳ ಹೆಸರನ್ನಾದರೂ ಕೂಡ ಎಲ್ಲರೂ ಕೇಳಿರ್ತೀವಿ. ಅವಳು ಕೇವಲ ಒಂದು ಹೆಣ್ಣಷ್ಟೇ ಆಗಿರಲಿಲ್ಲ, ಈ ಜಗತ್ತಿನ ಅತಿ ಪುರಾತನ ವಂಶದ ಮಗಳಾಕೆ. ಅವಳು ಬಲಿಷ್ಠ ಸಾಮ್ರಾಜ್ಯವೊಂದರ ಮಹಾರಾಣಿ. ಅಂದದ ಮೂಲಕವೇ ಅರ್ಧ ಜಗತ್ತನ್ನ ಗೆದ್ದಿದ್ದ ಆ ಸುಂದರಿಯನ್ನ ನೈಲ್ ತೀರದ ನೈದಿಲೆ ಅಂತ ಗುರುತಿಸಲಾಗ್ತಿತ್ತು. ತನ್ನ ಸಹೋದರನನ್ನೇ ಮದುವೆಯಾದ ರೂಪಸಿಯಾಕೆ. ರೋಮ್ ಸಾಮ್ರಾಟನ ಹೃದಯ ಸಾಮ್ರಾಜ್ಯದ ಗದ್ದುಗೆ ಏರಿದ ಷೋಡಶಿ. ಯಾರೀ ಚೆಲುವೆ, ಅವಳ ಕಥೆ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಹಿಸ್ಟಾರಿಕಲ್ ವರ್ಲ್ಡ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾನೀಗ ಹೇಳೋದಕ್ಕೆ ಹೊರಟಿರುವಂತಹ ಕಥಾನಾಯಕಿಯ ಹೆಸರು ಕ್ಲಿಯೋಪಾತ್ರ ಅಂತ. ಏಳನೇ ಕ್ಲಿಯೋಪಾತ್ರ ಸಿಲಿಪೆಟರ್. ಆಕೆಯ ಅಪ್ಪ ಈಜಿಪ್ಟಿನ ಫೆರೋ, ಅಂದರೆ ಸಾಮ್ರಾಟ. ಅವನು ಟಾಲೆಮಿಕ್ ವಂಶದ ಹನ್ನೆರಡನೇ ದೊರೆ ಆಲಿಯೂಸ್. ಅಂದ ಹಾಗೆ ಕ್ಲಿಯೋ ಹುಟ್ಟಿದ್ದು ಕ್ರಿಸ್ತಪೂರ್ವ ಅರವತ್ತೊಂಬತ್ತರಲ್ಲಿ. ಅವಳಿಗೆ ಇಬ್ಬರು ತಮ್ಮಂದಿರಿದ್ರು. ಅವರಿಬ್ಬರು ಆಕೆಗೆ ಬಹಳ ಪ್ರೀತಿಪಾತ್ರರಾಗಿದ್ರು. ಹದಿನೇಳು ವರ್ಷ ತುಂಬುವಷ್ಟರೊಳಗೆ ಜಗತ್ತಿನ ಮನಮೋಹಕ ಸುಂದರಿಯರಲ್ಲಿ ಕ್ಲಿಯೋ ಮೊದಲ ಸಾಲಿನಲ್ಲಿ ನಿಂತಿರ್ತಾಳೆ. ಅಂದ್ರೆ ಅಂತಹ ಮೋಹಕ ಸೌಂದರ್ಯವನ್ನ ಹೊಂದಿದಂತಹ ಅತಿಲೋಕ ಸುಂದರಿಯವಳು.
ಅವಳನ್ನ ನೋಡಿದ್ರೆ ಎಂಥ ಪುರುಷನ ಎದೆಯೂ ಕೂಡ ಝಲ್ಲಂತಿತ್ತು. ಮನಸ್ಸಿನಲ್ಲಿ ಏನೋ ಆಸೆ ಹುಟ್ಟುತ್ತಿತ್ತು. ಅವಳು ಯಾಕೆ ನನಗೆ ಪ್ರೇಯಸಿ ಆಗಬಾರ್ದಿತ್ತು ಅನ್ನೋ ಭಾವನೆ ಬರ್ತಿತ್ತು. ಅಂತಹ ಸೌಂದರ್ಯವತಿ ಅವಳು. ಇಂಥ ಸಮಯದಲ್ಲೇ ಆಲಿಯೂಸ್ ಯುದ್ಧದಲ್ಲಿ ಮರಣ ಹೊಂದಿದ. ಆ ನಂತರ ಈಜಿಪ್ಟ್ನ ಸಿಂಹಾಸನ ಕ್ಲಿಯೋಪಾತ್ರಾಳಿಗೆ ಸಿಕ್ಕಿತು. ಆದರೆ ಅವತ್ತಿನ ಈಜಿಪ್ಟ್ನಲ್ಲಿ ಹಲವಾರು ವಿಚಿತ್ರ ನಂಬಿಕೆಗಳು ಮತ್ತು ಆಚರಣೆಗಳು ರೂಢಿಯಲ್ಲಿದ್ವು. ಅದರಲ್ಲಿ ಒಂದು, ಈಜಿಪ್ಟ್ನ ಫೆರೋಗಳು ಅಂದರೆ ದೊರೆಗಳು ಒಡ ಹುಟ್ಟಿದವರನ್ನೇ ಮದುವೆಯಾಗಬೇಕಿತ್ತು. ಅಯ್ಯೋ ದೇವ್ರೆ, ಇದೇನ್ ಕರ್ಮಾರಿ, ಇದೆಂಥ ಅಸಹ್ಯ ಆಚರಣೆ ಅನಿಸ್ಬಿಡುತ್ತೆ ನಮಗೆಲ್ಲ. ಅವತ್ತಿನ ಫೆರೋಗಳಲ್ಲಿ ಒಂದು ಶ್ರೇಷ್ಠತೆಯ ರೋಗ ಇತ್ತು. ಅವರು ತಮ್ಮೊಳಗೆ ಅಲ್ಲದೆ ಬೇರೆ ಯಾರನ್ನಾದರೂ ಮದುವೆಯಾದರೆ ತಮ್ಮ ರಕ್ತ ಅಶುದ್ಧಿ ಆಗಿಬಿಡುತ್ತೆ ಅನ್ನೋದನ್ನ ಬಲವಾಗಿ ನಂಬ್ತಿದ್ರು. ಹೀಗಾಗಿನೇ ಕ್ಲಿಯೋಪಾತ್ರ ತನ್ನ ಸಹೋದರನನ್ನೇ ಮದುವೆಯಾಗಬೇಕಾಗಿ ಬಂತು. ತನಗಿಂತ ಎಂಟು ವರ್ಷ ಚಿಕ್ಕವನಾದ ತನ್ನ ತಮ್ಮ ಹದಿಮೂರನೇ ಟಾಲೆಮಿಯನ್ನ ಅವಳು ಮದುವೆಯಾಗ್ತಾಳೆ. ಅವಳು ತಮ್ಮನೊಂದಿಗೆ ತನ್ನ ಬದುಕನ್ನ, ದೇಹವನ್ನ, ಸಿಂಹಾಸನವನ್ನ ಹಂಚಿಕೊಳ್ಬೇಕಾಯ್ತು. ಆದರೆ ಅವರಿಬ್ಬರ ನಡುವಿನ ಸಂಬಂಧ ಹೆಚ್ಚು ದಿನ ಉಳಿಲಿಲ್ಲ. ಕ್ಲಿಯೋಪಾತ್ರ ಹದಿಮೂರನೇ ಟಾಲೆಮಿಯನ್ನ ಪದಚ್ಯುತಿಗೊಳಿಸಿ ಅಧಿಕಾರಕ್ಕೆ ಬಂದಳು. ಆದರೆ ಅಧಿಕಾರ ಹೆಚ್ಚು ದಿನ ಉಳಿಲಿಲ್ಲ. ರೋಮ್ ಸಾಮ್ರಾಜ್ಯದ ದಂಡನಾಯಕ ಆಲಿಯೂಸ್ ಗೆಬಿಡೋನಿಯ ಸಹಾಯದೊಂದಿಗೆ ಹದಿಮೂರನೇ ಟಾಲೆಮಿ ಮತ್ತೆ ಅಧಿಕಾರದ ಗದ್ದುಗೆ ಏರಿದ. ಈಗ ಪದಚ್ಯುತಗೊಳ್ಳುವ ಸರದಿ ಕ್ಲಿಯೋಳದ್ದಾಗಿತ್ತು. ಅವಳ ಪಾಲಿನ ಅತ್ಯಂತ ಕೆಟ್ಟ ದಿನಗಳವು. ಅವಾಗಿನ್ನು ಕ್ಲಿಯೋಳಿಗೆ ಇಪ್ಪತ್ತೊಂದರ ತುಂಬು ಹರೆಯ. ಅಧಿಕಾರ ಇರಲಿಲ್ಲ, ಸದಾ ಶತ್ರುಗಳ ಭಯ. ಆತಂಕಕ್ಕೀಡಾದಾಗ ಅತ್ತಾಗ ತಬ್ಬಿಕೊಂಡು ಸಂತೈಸೋಕೆ ಒಬ್ಬ ಗೆಳೆಯ ಕೂಡ ಇರಲಿಲ್ಲ. ವಯಸ್ಸಲ್ಲದ ವಯಸ್ಸಲ್ಲೇ ಅವಳ ಬದುಕು ಕತ್ತಲು ಕತ್ತಲಾಗಿ ಹೋಗಿತ್ತು. ಅಂತಹ ಸಮಯದಲ್ಲೇ ಅವಳ ಬಾಳಿಗೆ ಬೆಳಕಾಗಿ ಬಂದವನು ರೋಮ್ ಸಾಮ್ರಾಟ ಜೂಲಿಯಸ್ ಸೀಸರ್. ಇವನು ಅವತ್ತಿಗೆ ಈಜಿಪ್ಟ್ನ ಮೇಲೆ ದಾಳಿ ಮಾಡೋದಕ್ಕೆ ಅಂತಲೇ ಅಲೆಕ್ಸಾಂಡ್ರಿಯಾಗೆ ಬಂದಿರ್ತಾನೆ. ಅವನನ್ನ ಭೇಟಿ ಮಾಡಿ ಹದಿಮೂರನೇ ಟಾಲೆಮಿಯ ವಿರುದ್ಧ ತನಗೆ ಸಹಾಯ ಮಾಡುವಂತೆ ಕೇಳೋದಕ್ಕೆ ಕ್ಲಿಯೋಪಾತ್ರ ಅವನ ಬಳಿ ಹೋಗಿರ್ತಾಳೆ. ಅಲ್ಲಿ ಸೀಸರ್ನನ್ನ ನೋಡಿದ ತಕ್ಷಣ ಅವನಿಗೆ ಮನಸೋತು ಬಿಟ್ಲು. ಜಗತ್ತನ್ನೇ ಗೆಲ್ಲಬೇಕು ಅಂತ ಹೊರಟಿದ್ದ ಸೀಸರ್ನ ಮನಸ್ಸನ್ನ ಅವಳು ತನ್ನ ಸೌಂದರ್ಯದಿಂದಲೇ ಗೆದ್ದು ಬಿಟ್ಟಿದ್ಲು. ಇವತ್ತು ನಮ್ಮ ಹುಡುಗರು ಹೇಳ್ತಾರಲ್ಲ, ಲವ್ ಆಟ್ ಫಸ್ಟ್ ಸೈಟ್ ಅಂತ, ಅದೇ ರೀತಿ ಅವರಿಬ್ಬರ ನಡುವೆ ಪ್ರೇಮಾಂಕುರವಾಗಿ ಬಿಡ್ತು. ಈಗ ಸೀಸರ್ ಕ್ಲಿಯೋಳ ಜೊತೆಗೆ ಈಜಿಪ್ಟನ್ನು ಕೂಡ ಗೆದ್ದಿದ್ದ. ಅಲ್ಲಿಗೆ ಈಜಿಪ್ಟ್ನ ಫೆರೋ ಪಟ್ಟ ಮತ್ತೆ ಕ್ಲಿಯೋಳ ಪಾಲಿಗೆ ಒಲಿದು ಬಂತು. ಅವತ್ತಿಗೆ ಸೀಸರ್ನಂತಹ ಮಹಾಪರಾಕ್ರಮಿ ವೀರಯೋಧ ಅವಳ ಸೌಂದರ್ಯಕ್ಕೆ ದಾಸಾನುದಾಸನಾಗಿ ಹೋಗಿದ್ದ. ಕ್ಲಿಯೋ ಕಾಲ ಬೆರಳಲ್ಲಿ ತೋರಿಸಿದ್ದನ್ನ ತಲೆ ಮೇಲೆ ಹೊತ್ತುಕೊಂಡು ಮಾಡೋದಕ್ಕೆ ಶುರು ಮಾಡಿದ. ಹೀಗೆ ಈ ಸುಂದರಿಯ ಮೋಹಕ್ಕೆ ಒಳಗಾಗಿದ್ದ ಸೀಸರ್ ಒಂಬತ್ತು ತಿಂಗಳ ಕಾಲ ಈಜಿಪ್ಟ್ನಲ್ಲೇ ಕಳೀತಾನೆ.
ಆದರೆ ರೋಮ್ನಲ್ಲಿ ಉದ್ಭವಿಸಿದ್ದ ಸಮಸ್ಯೆ ಅವನಿಗೆ ವಾಪಸ್ ಹೋಗುವ ಅನಿವಾರ್ಯತೆಯನ್ನ ತಂದೊಡ್ಡುತ್ತೆ. ಅಷ್ಟೊತ್ತಿಗಾಗಲೇ ಕ್ಲಿಯೋ ಸೀಸರ್ನ ಮಗುವಿಗೆ ತಾಯಿಯಾಗೋ ಸಂಭ್ರಮದಲ್ಲಿ ಇರ್ತಾಳೆ. ಅವನು ಮತ್ತೆ ವಾಪಸ್ ಅಲೆಕ್ಸಾಂಡ್ರಿಯಾಗೆ ಬರೋ ಹೊತ್ತಿಗೆ ಅವಳ ಕೈಯಲ್ಲಿ ಇದ್ದದ್ದು ಜೂಲಿಯಸ್ ಸೀಸರ್ನ ಪ್ರತಿರೂಪದಂತಿದ್ದ ಕಂದ ಸಿಸಾರಿಯನ್. ಮಗ ಹುಟ್ಟಿದ ಸಂಭ್ರಮದಲ್ಲಿದ್ದ ಸೀಸರ್ ಇವರಿಬ್ಬರನ್ನ ರೋಮ್ ನಗರಕ್ಕೆ ಕರೆದುಕೊಂಡು ಹೋದನಾದರೂ ಕ್ಲಿಯೋಪಾತ್ರಾಳಿಗೆ ರೋಮ್ನಲ್ಲಿ ಪ್ರವೇಶ ಸಿಗಲಿಲ್ಲ. ಹೀಗಾಗಿ ಮಗು ಮತ್ತು ಕ್ಲಿಯೋ ರೋಮ್ನಿಂದ ಹೊರಗುಳಿಬೇಕಾಯ್ತು. ಅಷ್ಟಾದರೂ ಅವರಿಬ್ಬರ ನಡುವಿನ ಪ್ರೀತಿ ಕಡಿಮೆಯಾಗಲಿಲ್ಲ. ಹೀಗೆ ಒಂದು ವರ್ಷ ಕಳೀತಿದ್ದಂಗೆ ಕ್ಲಿಯೋ ಮತ್ತೆ ಅಲೆಕ್ಸಾಂಡ್ರಿಯಾಗೆ ಹಿಂತಿರುಗ್ತಾಳೆ. ಅದಾದ ಕೆಲವೇ ದಿನಗಳಲ್ಲಿ ಅವಳಿಗೆ ಅತಿ ಕಠೋರವಾದ ಸುದ್ದಿಯೊಂದು ಬಂದಪ್ಪಳಿಸಿಬಿಡುತ್ತೆ. ಅದು ಕ್ರಿಸ್ತಪೂರ್ವ ನಲವತ್ನಾಲ್ಕರ ಮಾರ್ಚ್ ಹದಿನೈದನೇ ತಾರೀಕು. ರೋಮ್ ನಗರದಲ್ಲಿರೋ ಪ್ಯಾಂಪೆ ಥಿಯೇಟರ್ನಲ್ಲಿ ಸೀಸರ್ನ ಹತ್ಯೆಯಾಗೋಯ್ತು. ಅವನು ನಂಬಿದವರೇ ಅವನನ್ನ ಹತ್ಯೆಗೈದ್ರು. ಈ ವಿಚಾರ ತಿಳಿದ ಕ್ಲಿಯೋ ರೋಮ್ಗೆ ಬರ್ತಾಳೆ. ಅಷ್ಟೊತ್ತಿಗಾಗಲೇ ಸೀಸರ್ನ ಅಂತ್ಯಕ್ರಿಯೆಗಳು ಕೂಡ ನಡೆದು ಹೋಗಿದ್ವು. ರೋಮ್ ಸಾಮ್ರಾಜ್ಯ ಸೀಸರ್ನ ನೆಚ್ಚಿನ ಸ್ನೇಹಿತ Mark Antony ಮತ್ತು ಸೀಸರ್ನ ಕೊಂದಿದ್ದ ಬ್ರೂಟಸ್ನ ಮಧ್ಯೆ ಹರಿದು ಹಂಚಿ ಹೋಗಿತ್ತು. ಈ ಹಂತದಲ್ಲೇ ಕ್ಲಿಯೋಳ ಬಾಳಲ್ಲಿ ಮಾರ್ಕ್ ಆಂಟನಿಯ ಪ್ರವೇಶವಾಗಿತ್ತು. ಆಂಟನಿ ಕ್ಲಿಯೋಪಾತ್ರಾಳ ಬಗ್ಗೆ ಗೊತ್ತಿದ್ದು ಕೂಡ ಅವಳು ತನ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳಬೇಕು ಅಂತ ಬಯಸಿದ್ದ. ಇನ್ನು ಕ್ಲಿಯೋ ಅವತ್ತಿಗೆ ಮಾರ್ಕ್ ಆಂಟನಿಯನ್ನ ಎದುರಿಸುವಷ್ಟು ಶಕ್ತಳಾಗಿರಲಿಲ್ಲ. ಹೀಗಾಗಿ ಅವನಿಗೆ ಕಪ್ಪ ಕಾಣಿಕೆಯನ್ನ ಕೊಟ್ಟು ಅವನ ಸಾರ್ವಭೌಮತ್ವವನ್ನ ಒಪ್ಪಿಕೊಂಡು. ಆದ್ರೆ ಆಂಟೋನಿಗೆ ಬೇಕಾಗಿದ್ದದ್ದು ದನಕಳಕಗಳಲ್ಲ, ಅವನಿಗೆ ಅವಳ ಸೌಂದರ್ಯದ ಮೇಲೆ ಕಣ್ಣು ಬಿದ್ದಿತ್ತು. ಆಕೆ ತನ್ನ ಸ್ನೇಹಿತನ ಪತ್ನಿ ಅಂತ ಗೊತ್ತಿದ್ದು ಅವಳನ್ನ ತನ್ನವಳನ್ನಾಗಿ ಮಾಡಿಕೊಳ್ಬೇಕು ಅಂತ ಆಂಟೋನಿ ಬಯಸ್ತಾನೆ. ಮೊದಲಿಗೆ ಅವನ ಆಸೆಯನ್ನ ಕ್ಲಿಯೋ ಸಾರಾಸಗಟಾಗಿ ತಿರಸ್ಕರಿಸಿದ್ಲು. ಆದರೆ ಅವನ ಶಕ್ತಿಯ ಮುಂದೆ ಅವಳು ಅಸಹಾಯಕಳಾಗಬೇಕಾಯ್ತು. ಆದರೂ ಅವಳು ಸೋಲೊಪ್ಪಿಕೊಳ್ಳುವ ಹೆಣ್ಣಲ್ವಲ್ಲ. ಹೀಗಾಗಿ ಅವನನ್ನು ಕೂಡ ತನ್ನ ಸೌಂದರ್ಯದ ದಾಸನನ್ನಾಗಿ ಮಾಡಿಕೊಂಡ್ಳು. ಆಂಟೋನಿ ಅವಳನ್ನ ಮದುವೆಯಾಗ್ತಾನೆ. ಅದು ಕ್ಲಿಯೋಳ ಮೂರನೇ ಮದುವೆಯಾಗಿತ್ತು. ಅಲ್ಲಿಗೆ ಆಂಟೋನಿಯ ಸಾಮ್ರಾಜ್ಯಕ್ಕೆ ಅವಳೇ ಒಡತಿಯಾದ್ಲು. ಅವರಿಬ್ಬರ ಗಾಢ ಪ್ರೇಮಕ್ಕೆ ಮೂರು ಮಕ್ಕಳು ಸಾಕ್ಷಿಯಾದವು. ಹೀಗೆ ಹನ್ನೆರಡು ವರ್ಷಗಳ ಕಾಲ ಸುಖವಾಗಿ ಸಂಸಾರ ನಡೆಸಿದ ಅವರಿಬ್ಬರ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿದ್ದು ಸೀಸರ್ನ ಸಾಕು ಮಗ ಅಗಸ್ಟಸ್ ಸೀಸರ್. ಅವನ ಮೊದಲ ಹೆಸರು ಆಕ್ಟಿವಿಯಸ್ ಅಂತ. ಸೀಸರ್ ಅವನನ್ನ ಬಹಳ ಇಷ್ಟಪಡುತ್ತಿದ್ದ. ಸೀಸರ್ ಸತ್ತ ನಂತರ ಅಗಸ್ಟಸ್ ಮಾರ್ಕ್ ಆಂಟನಿಯ ಜೊತೆಯಲ್ಲೇ ಇರ್ತಾನೆ. ಅವರಿಬ್ಬರು ಸೇರಿ ಬ್ರೂಟಸ್ನನ್ನ ಬಗ್ಗು ಬಡಿತಾರೆ.
ಹೀಗಿದ್ದಾಗಲೇ ಆಗಸ್ಟಸ್ ರೋಮ್ ಸಾಮ್ರಾಜ್ಯದ ಮೇಲೆ ಕಣ್ಣು ಹಾಕ್ತಾನೆ. ಅದಕ್ಕೆ ಅವನು ಯೋಗ್ಯ ಕೂಡ ಆಗಿದ್ದ. ಈ ವಿಚಾರದಲ್ಲಿ ಆಗಸ್ಟಸ್ ಮತ್ತು ಆಂಟನಿಯ ನಡುವೆ ಘರ್ಷಣೆ ಶುರುವಾಗಿತ್ತು. ಈಗ Cleopatra ಆಂಟನಿ ಪರವಾಗಿ ನಿಂತ್ಕೊಳ್ತಾಳೆ. ಆಗಸ್ಟಸ್ ಆಂಟನಿಯ ವಿರುದ್ಧ ಯುದ್ಧಕ್ಕೆ ಸಿದ್ಧನಾಗ್ತಾನೆ ಅಷ್ಟೇ. ರೋಮ್ ಮತ್ತು ಈಜಿಪ್ಟ್ನ ಚಿತ್ರಣ ಅಲ್ಲಿಂದ ಬದಲಾಗಿ ಹೋಗುತ್ತೆ. ಅದು ಕ್ರಿಸ್ತಪೂರ್ವ ಮೂವತ್ತೊಂದರ ಸಮಯ. ಇವರಿಬ್ಬರ ಸೈನ್ಯಗಳು ಅವತ್ತಿನ ಗ್ರೀಸ್ ಬಳಿಯ ಆಕ್ಸಿಯಂ ಪ್ರದೇಶದ ಸಮುದ್ರದಲ್ಲಿ ಎದುರು ಬದರಾದವು. ಈ ಭೀಕರ ಯುದ್ಧದಲ್ಲಿ ಅಗಸ್ಟಸ್ ಜಯಭೇರಿಯನ್ನ ಬಾರಿಸಿದ್ದ. ಈ ಯುದ್ಧದಲ್ಲಿ ಸೋತ ಆಂಟನಿ ಆತ್ಮಹತ್ಯೆಯನ್ನ ಮಾಡಿಕೊಂಡ. ಈಗ ಕ್ಲಿಯೋ ಮತ್ತೆ ಒಬ್ಬಂಟಿಯಾದ್ಲು. ಇಷ್ಟೆಲ್ಲ ಆದಮೇಲೆ ಅಗಸ್ಟಸ್ನ ಸಾರ್ವಭೌಮತ್ವವನ್ನು ಒಪ್ಪಿಕೊಳ್ಳೋದಕ್ಕೆ ಕ್ಲಿಯೋಳಿಗೆ ಹೇಳಿಕಳ್ತಾನೆ. ಅವನು ಆಕೆಯನ್ನ ಯಾವ ದೃಷ್ಟಿಯಿಂದಲೂ ಕೂಡ ನೋಡಿರಲಿಲ್ಲ. ಒಬ್ಬ ಸಾಮ್ರಾಟ ತನ್ನ ಸಾಮಂತರನ್ನ ಯಾವ ರೀತಿಯಾಗಿ ನೋಡ್ತಾನೋ ಅದೇ ರೀತಿಯಾಗಿ ಅವಳನ್ನು ಕೂಡ ನೋಡಿದ್ದ. ತನ್ನ ಸಾಕು ತಂದೆ ಸೀಸರ್ನ ಪ್ರೇಯಸಿಯಾಗಿದ್ದ ಕ್ಲಿಯೋಳ ಬಗ್ಗೆ ಅವನಿಗೆ ಗೌರವವಿತ್ತ ಅಥವಾ ಸೌಂದರ್ಯದ ದುರಹಂಕಾರದಿಂದಲೇ ಇಡೀ ಜಗತ್ತನ್ನೇ ಗೆಲ್ಲೋದಕ್ಕೆ ಹೊರಟವಳ ಬಗ್ಗೆ ಅವನಿಗೆ ತಿರಸ್ಕಾರವಿತ್ತ ಗೊತ್ತಿಲ್ಲ. ಆದರೆ ಆಗಸ್ಟಸ್ ಕ್ಲಿಯೋಪಾತ್ರಾಳಿಂದ ಕಪ್ಪ ಕಾಣಿಕೆಯನ್ನಷ್ಟೇ ಬಯಸಿದ್ದ. ಇದು ಕ್ಲಿಯೋಪಾತ್ರಾಳನ್ನ ಚಿಂತೆಗೆ ಈಡು ಮಾಡುತ್ತೆ. ಆಕೆ ಅಗಸ್ಟಸ್ ಕೂಡ ತನ್ನ ಸೌಂದರ್ಯಕ್ಕೆ ಸೋತೋಗ್ತಾನೆ ಅನ್ಕೊಂಡ್ಲ, ತನ್ನ ಮೋಹದ ಬಲೆಯನ್ನ ಅವನ ಮೇಲೂ ಕೂಡ ಬೀಸಬಹುದು ಅನ್ಕೊಂಡ್ಲ, ಅಥವಾ ಅಗಸ್ಟಸ್ ಅವಳನ್ನ ಆ ದೃಷ್ಟಿಯಿಂದ ನೋಡ್ಲಿಲ್ಲ ಅನ್ನೋದೇ ಅವಳ ಸೌಂದರ್ಯ ಅಹಂಕಾರವನ್ನ ಕೆರಳಿಸ್ತ. ಅವತ್ತಿನ ಅವಳ ಮನಸ್ಥಿತಿ ಏನಿತ್ತು ಅನ್ನೋದನ್ನ ಹೇಳೋದು ತೀರಾ ಕಷ್ಟ. ಅದೇನಾಯ್ತೋ ಗೊತ್ತಿಲ್ಲ, ಕ್ಲಿಯೋಪಾತ್ರಾಳಿಗೆ ಅವನ ಮುಂದೆ ಶರಣಾಗೋದಕ್ಕೆ ಸಾಧ್ಯವಾಗಲಿಲ್ಲ. ಜೂಲಿಯಸ್ ಸೀಸರ್ನನ್ನ Mark Antony ಯನ್ನ ತನ್ನ ಬೆರಳ ತುದಿಯಲ್ಲಿ ಕುಣಿಸಿದಂತಹ ಸೌಂದರ್ಯದ ಗಣಿ ಅಗಸ್ಟಸ್ ಸೀಸರ್ನ ಮುಂದೆ ತಲೆಬಾಕೋದಕ್ಕೆ ಸಿದ್ಧಳಿರಲಿಲ್ಲ. ಹೀಗಾಗಿ ಕ್ಲಿಯೋ ಒಂದು ಕಠಿಣವಾದ ನಿರ್ಧಾರಕ್ಕೆ ಬಂದ್ಲು. ಅದು ಸಾವಿನ ನಿರ್ಧಾರ. ತಾನೇನಾದರೂ ಆತ್ಮಹತ್ಯೆ ಮಾಡಿಕೊಂಡ್ರೆ ಈಜಿಪ್ಟ್ ಅನಾಥವಾಗುತ್ತೆ, ತನ್ನ ಜನ ಅನಾಥವಾಗ್ತಾರೆ. ಈಜಿಪ್ಟನ್ನ ಆಳಿದ ಅಲೆಕ್ಸಾಂಡರ್ನ ಸ್ನೇಹಿತ ಟಾಲೆಮಿಕ್ನ ವಂಶ ತನ್ನೊಂದಿಗೆ ನಿರ್ನಾಮವಾಗಿ ಬಿಡುತ್ತೆ ಅನ್ನೋದು ಆಕೆಯ ಗಮನದಲ್ಲಿತ್ತಾದರೂ ಅವಳು ಸಾವಿಗೆ ಶರಣಾಗೋದಕ್ಕೆ ತಯಾರಾದಳೇ ವಿನಃ ಅಗಸ್ಟಸ್ಗೆ ತಲೆಬಾಗಲಿಲ್ಲ. ಹೌದು, Cleopatra ನೈಲ್ ತೀರದ ಅತಿ ವಿಷಕಾರಿ ಹಾವನ್ನ ಕೈಯಲ್ಲಿ ಹಿಡ್ಕೋತಾಳೆ. ನಾವು ನೀವಾಗಿದ್ರೆ ಇಷ್ಟು ಸುಂದರವಾದ ಹೆಣ್ಣನ್ನ ಸಾಯಿಸೋದಾದರೂ ಹೇಗೆ ಅನ್ನುವ ವಿಚಾರ ಒಂದೇ ಒಂದು ಕ್ಷಣ ಆದರೂ ಮನಸ್ಸಲ್ಲಿ ಬಂದು ಹೋಗುತ್ತೆ. ಆದರೆ ಆ ಹಾವಿಗೇನು ಗೊತ್ತು, ಯಾರು ರಾಣಿ ಯಾರು ಹೆಣ್ಣು, ಯಾವುದು ಸೌಂದರ್ಯ ಯಾವುದು ವಿರೂಪ ಅಂತ. ತನ್ನನ್ನ ಕೈಯಲ್ಲಿ ಹಿಡಿದಿದ್ದ ಅವಳನ್ನ ಅದು ಕಚ್ಚಿಬಿಡ್ತು ಅಷ್ಟೇ. ಅರ್ಧ ಜಗತ್ತನ್ನೇ ಗೆದ್ದಿದ್ದ ಜೂಲಿಯಸ್ ಸೀಸರ್ ಅನ್ನೋ ಮಹಾಪರಾಕ್ರಮಿಯನ್ನೇ ತನ್ನ ಅಂದದ ಮೂಲಕ ಗೆದ್ದು ಬೀಗಿದ್ದ ಸುಂದರ ಮೈಮಾಟದ ಚಲುವೆಯ ಪ್ರಾಣಪಕ್ಷಿ ಹಾರಿಹೋಯ್ತು.
ಸ್ನೇಹಿತರೆ, ಇದು ಕ್ಲಿಯೋಪಾತ್ರ ಅನ್ನೋ ಮಹಾ ಸುಂದರಿಯ ಕತೆ. ಇಲ್ಲಿ ನಮ್ಮನ್ನ ಕಾಡೋದು ಅವಳ ಸಾವೊಂದೇ. ತಾನು ಬದುಕಿರುವವರೆಗೆ ಈ ಜಗತ್ತನ್ನ ಹಾಗೂ ತನ್ನನ್ನ ಆಳೋಕೆ ಬಂದವರನ್ನ ತನ್ನ ಸೌಂದರ್ಯದಿಂದಲೇ ತಾನಾಳಬೇಕು ಅನ್ನೋ ಮನಸ್ಥಿತಿಯಲ್ಲಿದ್ದ ಕ್ಲಿಯೋ ಅಗಸ್ಟಸ್ ತೋರಿದ ತಿರಸ್ಕಾರದಿಂದ ಮನನೊಂದು ಸಾವಿಗೀಡಾದ್ಲ ಅನ್ನೋದು ಇವತ್ತಿಗೂ ಕೂಡ ಉತ್ತರ ಸಿಗದ ಪ್ರಶ್ನೆಯಾಗಿ ಉಳಿದಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಮತ್ತೊಂದು ಐತಿಹಾಸಿಕ ರೋಚಕ ಘಟನೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಹಿಸ್ಟಾರಿಕಲ್ ವರ್ಲ್ಡನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೂಡ ಮಾಡಿಬಿಡಿ. ನಮಸ್ಕಾರ.